ಮುಂಗಾರು ಕೃಷಿ ಚಟುವಟಿಕೆಗೆ ಅವಶ್ಯಕತೆ ಇರುವ ಯೂರಿಯಾವನ್ನು ಪ್ರತಿ ವರ್ಷ ಸಮರ್ಪಕವಾಗಿ ವಿತರಣೆ ಮಾಡುವಲ್ಲಿ ಕೃಷಿ ಸಚಿವರು ಸಂಪೂರ್ಣವಾಗಿ ವಿಫಲವಾಗ್ತಾ ಇದ್ದಾರೆ. ಇನ್ನೇನು ಮುಂಗಾರು ಮಳೆ ಪ್ರಾರಂಭ ಆಗ್ತದೆ, ಕೃಷಿ ಚಟುವಟಿಕೆಗೆ ರೈತರೆಲ್ಲರೂ ಸನ್ನದ್ಧರಾಗ್ತಾರೆ, ಅವ್ರಿಗೆ ಆ ಬಿತ್ತನೆ ಬೀಜ ಮತ್ತು ಯೂರಿಯಾವನ್ನು ಸಮರ್ಪಕ ವಿತರಣೆ ಮಾಡ್ತೀವಿ, ಯಾವುದೇ ಕೊರತೆ ಆಗಲ್ಲ, ಜಿಲ್ಲಾ ರಾಜ್ಯಾದ್ಯಂತ ಎಲ್ಲ ಕೃಷಿ ಗೋದಾಮುಗಳು, ಕೃಷಿ ಇಲಾಖೆ ಗೋದಾಮುಗಳಲ್ಲಿ ದಾಸ್ತಾನು ಆಗ್ತಾಯಿದೆ ಅಂತೇಳಿ ಹೇಳಿಕೆ ಕೊಡ್ತಾ ಇದ್ದಾರೆ. ಆ ಹೇಳಿಕೆ ವಿಧಾನಸೌಧದ ಇನ್ನೂರ ಇಪ್ಪತ್ತ್ನಾಲ್ಕು ಎಮ್ ಎಲ್ ಎಗಳಿಗೆ ಮಾತ್ರ ಕೇಳಿಸ್ತದೆ ಹೊರತುನು ರೈತರಿಗೆ ಯಾರಿಗೂ ಕೇಳಿಸ್ತಾ ಇಲ್ಲ. ಪ್ರತಿ ವರ್ಷ ಮಂಗ್ ಮುಂಗಾರು ಮಳೆ ಆ ಏನು ಆರ್ಭಟ ಹೆಚ್ಚಾಗ್ತಾ ಇರ್ತದೆ. ರೈತರ ವರ್ಷದ ಗಂಜಿಯಾದ ರಾಗಿ ಬೆಳೆಯನ್ನು ಇನ್ನೇನು ಬಿತ್ತನೆ ಮಾಡಬೇಕಂದ್ರೆ ಬಿತ್ತನೆ ಬೀಜ ಮಾತ್ರ ಕೊಡ್ತಾರೆ, ಅದು ಯೂರಿಯಾ ಮಾತ್ರ ಕೊಡ್ತಾ ಇಲ್ಲ. ಉತ್ತರ ಕರ್ನಾಟಕದಲ್ಲಿ ಅಲ್ಲಿನ ರೈತರ ಮೇಲೆ ಲಾಠಿ ಚಾರ್ಜು ಆಗ್ತದೆ, ಗೋಲಿಬಾರ್ದು ಆಗ್ತದೆ, ಉದಾಹರಣೆಗಳಿದೆ. ಆದರೂ ಸಹ ಈ ಒಂದು ಕೃಷಿ ಮಂತ್ರಿಗಳು ಈ ಒಂದು ಯೂರಿಯಾ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಲು ವಿಫಲವಾಗಿದೆ. ಇನ್ನು ಕೋಲಾರ ಜಿಲ್ಲಾದ್ಯಂತ ಇತ್ತೀಚೆಗೆ ಸುರಿಯುತ್ತಿರುವಂತಹ ಮುಂಗಾರು ಮಳೆಯಿಂದ ಅವಶ್ಯಕತೆ ಇರುವ ಯೂರಿಯಾ ಕೇಳಿದರೆ ಡಿ ಎ ಪಿ ತಗೋ ಅಂತ ಹೇಳ್ತಾರೆ, ಡಿ ಎ ಪಿ ತೊಗೊಂಡ್ರೆ ಬಯೋಕಾಪ್ಟು ತಗೋ ಅಂತ ಹೇಳ್ತಾರೆ. ಅಂದರೆ ಒಂದಕ್ಕೊಂದು ಚೈನ್ ಲಿಂಕ್ ಮಾಡ್ಕೊಂಡಿರ್ತಾರೆ. ಇದನ್ನು ಸಮರ್ಪಕವಾಗಿ ನಿಭಾಯಿಸಲು ಕೃಷಿ ಅಧಿಕಾರಿಗಳು ವಿಫಲವಾಗಿದ್ದಾರೆ. ಯಾಕಂದರೆ ಇವತ್ತು ರಾಗಿ ಬೆಳೆ ಸಮೃದ್ಧವಾಗಿ ಬಂದೈತೆ, ಅದಕ್ಕೆ ಯೂರಿಯಾ ಅವಶ್ಯಕತೆ ಬೇಕು. ನ್ಯಾನೋ ಯೂರಿಯಾ ಹಾಕೋಕ್ಕಾಗಲ್ಲ, ಆದರೂ ಸಿಗ್ತಾ ಇಲ್ಲ. ಆದರೆ ಯೂರಿಯಾ ಕೇಳಿದರೆ ನಮ್ಮ ಹತ್ರ ದಾಸ್ತಾನಿಲ್ಲ. ಇನ್ನು ಕೆಲವು ಅಂಗಡಿ ಅಂದರೆ ಖಾಸಗಿ ಅಂಗಡಿ ಪರವಾನಗಿ ಪಡೆಯುವ ರಸಗೊಬ್ಬರ ಅಂಗಡಿಗಳವ್ರು ಯಾವ ರೀತಿ ಅಂದರೆ ಕೃತಕ ಭಾವವನ್ನು ಸೃಷ್ಟಿ ಮಾಡಿ ರೈತರಿಗೆ ಯೂರಿಯಾ ಕೊಡಲ್ಲ. ರಾತ್ರೋರಾತ್ರಿ ಇನ್ನೂರ ಎಪ್ಪತ್ತು ಇನ್ನೂರ ಎಂಬತ್ತು ರೂಪಾಯಿ ಯೂರಿಯಾ ಮೂಟೆನ ನಾನ್ನೂರು ನಾನ್ನೂರೈವತ್ತಿಗೆ ಆಂಧ್ರಕ್ಕೆ ಮಾರಾಟ ಮಾಡ್ತಾಯಿದ್ದಾರೆ. ಕೆಲವು ರೈತರನ್ನು ಅವರೇ ನೇಮಕ ಮಾಡಿಕೊಂಡು ರೈತರಿಗೆ ಬೇಕಾಗಿರೋ ಒಂದು ಮೂಟೆ ಎರಡು ಮೂಟೆ ತೊಗೊಂಡೋಗಿ ಅದನ್ನು ಸಹ ಆಂಧ್ರಕ್ಕೆ ಮಾರಾಟ ಮಾಡುವ ದಂಧೆ ಯಥೇಚ್ಛವಾಗಿದೆ. ಆದರೆ ಈ ಒಂದು ಪರವಾನಗಿ ಪಡೆದು ರೈತರಿಗೆ, ಜಿಲ್ಲೆಯ ರೈತರಿಗೆ ಸಮರ್ಪಕ ಯೂರಿಯಾ ವಿತರಣೆ ಮಾಡಿದ ಖಾಸಗಿ ಅಂಗಡಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಅವರ ಪರವಾನಗಿಯನ್ನು ರದ್ದು ಮಾಡಿ ರೈತರಿಗೆ ಅವಶ್ಯಕತೆ ಇರುವಂಥ ಯೂರಿಯಾವನ್ನು ಸಮರ್ಪಕವಾಗಿ ವಿತರಣೆ ಮಾಡುವ ಮುಖಾಂತರ ವರ್ಷದ ಗಂಜಿ ಬುಟ್ಟಿಯಾದಂತಹ ರಾಗಿ ಬೆಳೆಯನ್ನು ರಕ್ಷಣೆ ಮಾಡಬೇಕಂತಲೂ ಕೃಷಿ ಒಂದು ಇಲಾಖೆ ಅಧಿಕಾರಿಗಳನ್ನು ಒತ್ತಾಯ ಮಾಡ್ತಾಯಿದ್ದಾರೆ.